सभी को हर हर महादेव, जय श्री राम। दोस्तों, मेरा नाम रोहित कुमार है और मैं जिला लखीमपुर खीरी उत्तर प्रदेश से रामेश्वरम ज्योतिर्लिंग और बाबा अमरनाथ बर्फानी की पद यात्रा कर रहा हूं, जिसकी दूरी लगभग सात हज़ार किलोमीटर की है। और अभी हमने रामेश्वरम ज्योतिर्लिंग के दर्शन कर लिए हैं। लगभग पचास दिन में हम पहुंच गए थे और अभी हम अमरनाथ की यात्रा कंटिन्यू कर रखे हैं और सिक्सटी फाइव डेज में पहुंच जाएंगे। तीन हज़ार किलोमीटर अभी यात्रा बाकी है और लगभग हम पैंसठ दिन के करीब में पहुंच जाएंगे वहाँ।
किधर से आ रहा वो बोलो।
आ, मैंने बता दिया कहाँ से आया, कहाँ से आया बता दिया। मैं यूपी उत्तर प्रदेश से आया हूँ। रामेश्वरम ज्योतिर्लिंग और बा, बाबा अमरनाथ बर्फानी की पद यात्रा कर रहा हूँ।
वो डेट बोलो। उधर उधर छोड़े ना।
क्या गांव नेम?
तुम्हारा गांव कितना तारीख को छोड़ा था?
अच्छा अच्छा, ओके ओके। हम आ, हमारी जर्नी स्टार्ट हुई थी सत्ताईस मार्च को। जी, सत्ताईस मार्च को हमने स्टार्ट कर दिया था और पचास डेज में हम रामेश्वरम ज्योतिर्लिंग पहुंच गए थे। और अभी हम अमरनाथ पद यात्रा कर रहे हैं। लगभग यहाँ से तीन हज़ार किलोमीटर है और पैंसठ डेज में रीच पहुंच जाएंगे हम।
ಓಕೆನಾ? ನನ್ನ ಹೆಸರು ಪ್ರದೀಪ ಅಂತ. ನಾನು ಕರ್ನಾಟಕದಿಂದ ಬೀದರಿಂದ ನಾನು ಆಲ್ ಇಂಡಿಯಾ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಹನ್ನೆರಡು ಜ್ಯೋತಿರ್ಲಿಂಗನು ಅದನ್ನು ನಾಲ್ಕು ಧಾಮು ಇದು ಮಾಡ್ತಾಯಿದ್ದೀನಿ. ಉದ್ದೇಶ ಏನೂ ಇಲ್ಲ, ಎಲ್ಲರೂ ನಾನು ಎಲ್ಲ ಎಲ್ಲ ಕಡೆ ಟ್ರಾವೆಲ್ ಮಾಡಿ ಏ ತ ಯಾವ ಥರ ಇರ್ತಾರೆ ಜನ, ಏನು ಎತ್ತ, ಯಾವ ಕಡೆ ಹೇಗೆ ಇರ್ತಾರೆ. ನಾವು ತಮಿಳ್ನಾಡಿಗೆ ಹೋಗಿದ್ವಿ. ತಮಿಳ್ನಾಡಲ್ಲಿ ನಾವು ನೈಟಲ್ಲಿ ಮಲ್ಕೊಂಡಾಗ ಮೊಬೈಲ್ಗಳು ಎಲ್ಲೆಲ್ಲಿ ಬಿದ್ದಿದ್ವು, ಯಾರೂ ಎತ್ಕೊಂಡು ಹೋಗಿಲ್ಲ. ಆ ಥರ ಇವಾಗ ಆಂಧ್ರ ಪ್ರದೇಶಲ್ಲಿ ಸ್ವಲ್ಪ ಕಳ್ಳತನ ಜಾಸ್ತಿ ಇದೆ. ನಾನು ತುಂಬ ನನ್ನ ಕಳ್ಳತನ ಆಯಿತು. ಕರ್ನಾಟಕದಲ್ಲೂ ಏನೂ ಆಗಿಲ್ಲ ಇನ್ನೂ ತನಕ, ಮುಂದೆನೂ ಏನೂ ಆಗಿಲ್ಲ. ನಾನು ಆರು ತಿಂಗಳ ಹಿಂದೆ ನಾನು ಎಲ್ಲಿಗೆ ಹೋಗಿದ್ದೆ ಅಂದರೆ ಅಯೋಧ್ಯೆ ಮತ್ತು ಕಾಶಿಗೆ ಹೋಗಿದ್ದೆ. ಅಲ್ಲೂ ಚೆನ್ನಾಗಿ ಆಯಿತು. ಇವಾಗ ನಾನು ಇಲ್ಲಿಂದ ನಾನು ಒಂದು ಐ ಐದು ಎರಡು ಸಾವಿರದ ಇಪ್ಪತ್ತೈದು ಇದೇ ಇದೇ ತಿಂಗಳು ಒಂದನೇ ತಾರೀಕಿಂದ ಐದನೇ ತಾರೀಕು ತನಕ ನಾನು ಬಿಟ್ಟು ಇವಾಗ ಇಪ್ಪತ್ತೆಂಟನೇ ತಾರೀಕು ತನಕ ನಾನು ಬಂದಿದ್ದೀನಿ ಇಲ್ಲಿ ತನಕ. ಈ ನಮ್ಮ ಭೋಲೆ ಬಾ ಭೋಲೆ ಅವನಾ ಯೇ ಹಮಾರ ಭೋಲೆ ಇವ್ರ ಇವ್ರ ಜೊತೆ ಹೋಗ್ತಾ ಇದ್ದೀನಿ. ಇವ್ರಿಗೆ ಬಿಟ್ಟು ಇವಾಗ ನಾನು ಇವ್ರಿಗೆ ಇಲ್ಲೇ ಬಿಟ್ಟು ನಾನು ಬ್ಯಾ ವಾಪಸ್ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಾನು ಸ್ವಲ್ಪ ಕೆಲಸ ಇರೋ ಕಾರಣದಿಂದ ಇವರು ಇವಾಗ ರೈ ರಾಯಚೂರು ಹತ್ರ ಹತ್ರ ಹೋಗಿ ಹೋಗುವಾಗ ನಾನು ಹೋಗಿ ರೀಚ್ ಆಯ್ತೀನಿ ಇವ್ರಿಗೆ.
ಜೈ ಶ್ರೀರಾಮ್, ಹರ ಹರ ಮಹಾದೇವ್.
ಅಲ್ಲ, ಈಗ ನೀವು ಈ ತರ ಒಂದು ಪರ್ಯಟನೆ ಮಾಡಬೇಕು, ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೋಬೇಕು ಅಂತ ಸಂಕಲ್ಪ ಆದ್ರೂ ಬಂದಿದ್ದು ಹೇಗೆ?
ಹಾಂ ಅಣ್ಣ. ಹಾಂ, ಸಂಕಲ್ಪ ನಾನು ಮೂರು ವರ್ಷ ಆಯ್ತಣ್ಣ.
ಅದೇ ಎಲ್ಲಿ ನಿಮ್ಮ ಊರು ಯಾವುದು?
ಬೀದರ್.
ಬೀದರ್. ಅಲ್ಲಿ ಮನೆ ಬಿಟ್ಟು ಎಷ್ಟು ದಿನ ಆಯ್ತು?
ನಾನು ಬೆಂಗ್ ಬೆಂಗಳೂರಲ್ಲೇ ಇದ್ದೆ. ಎಂಟು ಎಂಟು ವರ್ಷ ಆಯಿತು ಇವಾಗ ಬೆಂಗಳೂರಲ್ಲಿ.
ಎಂಟು ವರ್ಷ.
ಹಾಂ.
ಮತ್ತೆ ಈ ದೇಶ ಪರ್ಯಟನೆಗೆಯಿಂದ ಆ, ಏನ್ ಆಗ್ಬೇಕಾಗಿದೆ ನಿಮ್ಗೆ? ಅಂದ್ರೆ ಏನಕ್ಕೋಸ್ಕರ ಹೋಗ್ತಾ ಇದೀರಿ?
ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. ಒಬ್ಬರು ಸ್ವಾಮಿ ಸಿಕ್ಕಿದ್ರು, ಅವರಂದರು ನೀನು ಎಲ್ಲ ಚೆನ್ನಾಗಾಗತ್ತೆ ಅಂತಂದರು. ಅವ್ರ ಮಾತನ್ನ ಅಷ್ಟೇ ಸಾಕು.
ಹೋಗಿ
ಮುಖ್ಯವಾಗಿ ಸೈಕಲಲ್ಲೇ ಹೋಗ್ತಾ ಇರೋದು ತುಂಬ.
ಸೈ
ನಾ ಇಲ್ಲಾಂದರೆ ಪಂಚರ್ ಗಿಂಚರ್ ಆದರೆ ನಡ್ಕೊಂಡು ಹೋಗ್ತೀವಿ.
ಓಕೆ. ಈಗ ಸೈಕಲ್ ಅಷ್ಟು ದೂರ ತುಳಿಯಕ್ಕಾಗುತ್ತಾ? ನಿಮ್ಮ ದೈನಂದಿನ ಏನು ನೀರು ಇನ್ನೊಂದು ಮತ್ತೊಂದು ಅವೆಲ್ಲ ಹೇಗೆ?
ಹಾಂ, ಆಗತ್ತೆ. ಇವಾಗ ಮೂರು ಸಾವಿರ ಕಿಲೋಮೀಟ್ರ್ ಆಗಿದೆ, ಕಂಪ್ಲೀಟ್ ಆಗಿದೆ. ಹಾಂ, ಅದು ಅಯೋಧ್ಯೆ ಮತ್ತು ಬೆಂಗಳೂರಿಂದನೇ ಹೋಗಿದ್ದು. ಎರಡು ಸಾವಿರದ ಐನೂರ ಐವತ್ತೈದು ಕಿಲೋಮೀಟ್ರ್ ಆಗಿತ್ತು ಆವಾಗ. ಇವಾಗ ಮೂರು ಸಾವಿರ ಕಿಲೋಮೀಟ್ರ್ ಆಗಿದೆ.
ಊಟದ ವ್ಯವಸ್ಥೆ ಎಲ್ಲ ಹೇಗೆ?
ಊಟ ನಾಲ್ಕೈದು ಜನ ಇದ್ದರೆ ಮಾಡ್ಕೋತೀವಿ, ಇಲ್ಲಾಂದರೆ ಇಬ್ಬರಿದ್ದರೆ ಚಿಕ್ಕ ಗ್ಯಾಸ್ ಇದೆ, ಚಿಕ್ಕ ಗ್ಯಾಸಲ್ಲಿ ಮಾಡ್ಕೋತೀವಿ ಅದನ್ನು.